ಸುಕ್ಷೇತ್ರ ಶಿವಣಿಗಿ ದಿನಾಂಕ 12/5/2019ರಂದು ಈ ಒಂದು ದೇವಸ್ಥಾನನ ಅವ್ರು ಕಟ್ಟಿದ್ರು. ನಾವು ಊರಿನ ಇಲ್ಲಿ ಬಂದ ತಕ್ಷಣ ಸ್ವಲ್ಪ ದೇವಸ್ಥಾನದ ಬಗ್ಗೆ ನಿಮಗೆಲ್ಲ ತಿಳ್ಕೊಂಡು ಹೇಳ್ಬೇಕಂತ ನಾವು ಅನ್ಕೊಂಡ್ವಿ. ಆದರೆ ಊರಿನ ಗ್ರಾಮಸ್ಥರು ಏನು ಹೇಳಿದ್ರಪ್ಪ ಅಂದರೆ, ನಮ್ಮ ಹಿರಿಯರು ನಮ್ಗೆ ಅಷ್ಟೊಂದು ಈ ದೇವರ ಬಗ್ಗೆ ಅಷ್ಟೊಂದು ಚರಿತ್ರೆನೆಲ್ಲ ಬಿಟ್ಕೊಟ್ಟಿಲ್ಲ, ಸೊ ಹಾಗಾಗಿ ನಾವು ಅದನ್ನು ಎಲ್ಲೂ ಬಿಟ್ಕೊಡೋ ಹಾಗಿಲ್ಲ ಅಂತ ಹೇಳಿದ್ರು. ಸೊ ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ ಮೊದಲು ಅಂದರೆ ಎಲ್ಲ ದೇವಸ್ಥಾನದಲ್ಲೂ ಜಿಂಕೆ ಆಮೇಲೆ ಈ ಥರ ಒಂದೊಂದು ಪ್ರಾಣಿಗಳನ್ನ ಸಾಕ್ತಿದ್ರು. ಆದರೆ ಈಗ ಟೈಮ್ ಆಗ್ತಾ ಆಗ್ತಾ ಎಲ್ಲ ದೇವಸ್ಥಾನದಲ್ಲಿ ಜಿಂಕೆನೆಲ್ಲ ಅಂದರೆ ಅವರು ಫಾರೆಸ್ಟ್ ಅವರು ಕರ್ಕೊಂಡು ಹೋಗಿರ್ಬೋದು ಅಥವಾ ಜಿಂಕೆ ಅವರ ಆಯುಸ್ ಮುಗಿಸಿ ಅಷ್ಟೇ ಕೊನೆ ಆಗಿರ್ಬೋದು. ಆದರೆ ಈ ಒಂದು ದೇವಸ್ಥಾನದಲ್ಲಿ ಇನ್ನ ಜಿಂಕೆ ಹಿಂಗೆ ಇದೆ, ನೀವು ಇಲ್ಲಿ ನೋಡ್ಬೋದು, ತೋರಿಸಿ. ಸೊ ಸ್ನೇಹಿತರೆ, ಮಡ್ಡಿ ಸಿದ್ಧ ಅಂದರೆ ಈ ಹೆಸರಿರೋದು ಮರಡಿ ಸಿದ್ದೇಶ್ವರ ಅಂತ. ಆದರೆ ಊರಿನ ಗ್ರಾಮಸ್ಥರು ಆಮೇಲೆ ಈ ಕಡೆ ಎಲ್ಲ ಜನ ಮಡ್ಡಿ ಸಿದ್ಧ ಮಡ್ಡಿ ಸಿದ್ಧ ಅಂತ ಕರೀತಾರೆ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಜಾಗನ ಎಕ್ಸ್ಪ್ಲೋರ್ ಮಾಡ್ಕೊಟ್ಟಿದ್ದೀವಿ. ಅದು ಯಾವ್ದಪ್ಪ ಅಂದ್ರೆ ನಮ್ಮ Vijayapura ಜಿಲ್ಲೆಯ ಶಿವಣಗಿ ಗ್ರಾಮ. ಅದು ದೇವರಹಿಪ್ಪರಗಿ ಅಂಡರ್ ಬರುತ್ತೆ. ಅದು ಸುಮಾರು Vijayapura ದಿಂದ 30 ಕಿಲೋಮೀಟರ್ ಆಗುತ್ತೆ. ಆ 30 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಈ ಗ್ರಾಮದಲ್ಲಿ ಆಮೇಲೆ ಈ ಸುತ್ತಮುತ್ತ ಗ್ರಾಮದಲ್ಲಿ ತುಂಬಾ ಸುಪ್ರಸಿದ್ಧಿ ಹೊಂದಿರುವಂತ ಒಂದು ಜಾಗಕ್ಕೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅದು ಯಾವ್ದಪ್ಪ ಅಂತಂದ್ರೆ ಶ್ರೀ ಮರಡಿ ಸಿದ್ದೇಶ್ವರ ಅಂತ ದೇವಸ್ಥಾನ. ಈ ಒಂದು ಗ್ರಾಮದ ಒಂದು ಮರಡಿ ಸಿದ್ದೇಶ್ವರ ದೇವರು ಹಾಲುಮತ ಸಮಾಜದಲ್ಲಿ ಹಾಲುಮತ ಸಮಾಜಕ್ಕೆ ತುಂಬಾ ಸೇರ್ಕೊಂಡಿದೆ. ಸೊ ಇಲ್ಲಿ ಈ ಒಂದು ದೇವಸ್ಥಾನ ಯಾವ ರೀತಿಯಾಗಿದೆ, ಆಮೇಲೆ ಈ ಒಂದು ದೇವಸ್ಥಾನ ಎಷ್ಟನೇ ಇಸ್ವಿಯಲ್ಲಿ ಅಂದ್ರೆ ಕಟ್ಟಿದ್ರು, ಆಮೇಲೆ ಈ ಒಂದು ದೇವಸ್ಥಾನ ಕಟ್ಟಕ್ಕೆ ಯಾರ್ಯಾರು ಕಾರಣೀಭೂತರಾಗಿದ್ರು, ಇದನ್ನೆಲ್ಲ ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ. ಸೊ ಈಗ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಬರ್ರಿ. ಸೊ ಸ್ನೇಹಿತರೆ, ನೀವು ಈಗ ನೋಡ್ಬೋದು, ಇದು ದೇವಸ್ಥಾನದ ಎಂಟ್ರೆನ್ಸ್ ಆಗಿರ್ತೈತಿ. ಆಮೇಲೆ ನೆಕ್ಸ್ಟ್ ನೀವು ಈ ಕಡೆಯಿಂದ ಬಂದೆ ಅಂತ ಹೇಳಿದ್ರೆ ಡೈರೆಕ್ಟ್ ಶಿವನಿಗೆ ಬಸ್ ಸ್ಟ್ಯಾಂಡಿಂದ ಬಂದು ಈ ಕಡೆ ಡೈರೆಕ್ಟ್ ಬರಬೇಕಾಗುತ್ತೆ. ಇದು ಕಂಪ್ಲೀಟ್ ಆಗಿ ಔಟ್ಸೈಡ್ ಆಗಿ ಒಂದು ದೇವಸ್ಥಾನ ನಿಮಗೆ ಈ ರೀತಿಯಾಗಿ ಕಾಣಿಸ್ತೈತಿ, ನೀವು ಇಲ್ಲಿ ನೋಡ್ಬೋದು. ಸೊ ಆ ಕಡೆ ನೀವು ಬಂದ್ರಿ ಅಂತ ಹೇಳಿದ್ರೆ ಆ ಕಡೆ ಕಾಲು ತೊಳ್ಕೊಳಕ್ಕೆಲ್ಲ ಜಾಗ ಇದೆ. ನೀವು ಡೈರೆಕ್ಟ್ ಎಂಟ್ರೆನ್ಸ್ ಹೋದ್ರೆ ಈ ರೀತಿಯಾಗಿದೆ, ಇಲ್ಲಿ ನೋಡ್ಬೋದು. ಈ ಕಡೆ 1920 ಅಂದರೆ 1920ರಿಂದನೇ ಇದೊಂದು ದೇವಸ್ಥಾನದ ಒಂದು ವಿಶೇಷ ಮಹಿಮೆ ಕೂಡ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ನೀವು ಎಂಟ್ರಿ ಆಗ್ತಾ ಬಂದ್ರಿ ಅಂತ ಹೇಳಿದ್ರೆ ಈ ಕಡೆ ಎಲ್ಲ ರೂಮ್ಸ್ ಇದೆ. ನೆಕ್ಸ್ಟ್ ಹಿಂಗೆ ಸ್ಟ್ರೈಟ್ ಬನ್ನಿ ಅಂತ ಹೇಳಿದ್ರೆ ಇದೇ ದೇವಸ್ಥಾನದ ಎಂಟ್ರೆನ್ಸು. ಸೊ ಇಲ್ಲಿ ದೇವಸ್ಥಾನದ ಗಂಟೆ ಎಲ್ಲ ಹಾಕಿದ್ದಾರೆ. ಸ್ನೇಹಿತರೆ, ನೀವು ನೋಡ್ಬೋದು, ದೇವಸ್ಥಾನ ಸುಮಾರು ಅಲ್ಲಿ ಗರ್ಭಗುಡಿ ಸುಮಾರು ಅಲ್ಲಿ ನೀವು ನೋಡೋದಲ್ಲ ಹೊರಗಡೆ 1920 ಒಳಗಡೆ ಅಂತ ಇದು ಹಾಕಿದ್ದಾರೆ. ಸೊ ಮೊದಲು ಒಂದು ಚಿಕ್ಕ ದೇವಸ್ಥಾನ ಇತ್ತು, ಆದರೆ ಊರಿನ ಜನರೆಲ್ಲ ಸೇರ್ಕೊಂಡು, ಆಮೇಲೆ ಕೆಲವರು ಊರಿನ ದೊಡ್ಡ ಗೌಡ್ರು ಅವರು ಇವರೆಲ್ಲ ಸೇರ್ಕೊಂಡು ಊರಿಗೆ ಜನರ ಹತ್ರ ಪಟ್ಟಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಈ ಒಂದು ಬೃಹತ್ತಾದ ದೇವಸ್ಥಾನ ಕಟ್ಟಿದ್ದಾರೆ. ಈ ಒಂದು ದೇವಸ್ಥಾನ ವಾಪಸ್ ರೀಬಿಲ್ಟ್ ಆಗಿದ್ದು 2019ರಲ್ಲಿ. ನೀವೆಲ್ಲ ನೋಡ್ಬೋದು. ಶ್ರೀ ಮರಡಿ ಸಿದ್ದೇಶ್ವರ ದೇವಸ್ಥಾನ ಅಂತ ಇದೆ. ಸುಕ್ಷೇತ್ರ ಶಿವಣಿಗಿ, ದಿನಾಂಕ 12/5/2019ರಂದು ಈ ಒಂದು ದೇವಸ್ಥಾನನ ಅವ್ರು ಕಟ್ಟಿದ್ರು. ಸೊ ನಿಮಗೆ ವಾಪಸ್ ಅಲ್ಲಿ ಮುಂದೆ ಕರ್ಕೊಂಡು ಹೋಗ್ತೀನಿ ಬರ್ರಿ, ದೇವಸ್ಥಾನದ ಎಂಟ್ರೆನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ನೀವು ಬಂದ್ರಿ ಅಂತ ಹೇಳಿದ್ರೆ ಈ ಥರ ಇದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ತಿಂಗಳಲ್ಲಿ ತುಂಬ ಜನ ರಶ್ ಆಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾರೆ, ಅದಕ್ಕಾಗಿ ಬಾಗಿಲು ಹಾಕಿದ್ದಾರೆ. ಇಲ್ಲೇ ನೋಡ್ಬೋದು ನೀವು ದೇವರು, ತೋರಿಸ್ತೀನಿ ನಾನು ನಿಮಗೆ. ಸೊ ಸ್ನೇಹಿತರೆ, ಮಡ್ಡಿ ಸಿದ್ಧ ಅಂದ್ರೆ ಈ ಹೆಸರಿರೋದು ಮರಡಿ ಸಿದ್ದೇಶ್ವರ ಅಂತ. ಆದ್ರೆ ಊರಿನ ಗ್ರಾಮಸ್ಥರು ಆಮೇಲೆ ಈ ಕಡೆ ಎಲ್ಲ ಜನ ಮಡ್ಡಿ ಸಿದ್ಧ ಮಡ್ಡಿ ಸಿದ್ಧ ಅಂತ ಕರೀತಾರೆ. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಈ ಒಂದು ದೇವಸ್ಥಾನದ ಅಂದ್ರೆ ಕಲ್ ಮೇಲೆ ಪಿಲ್ಲರು, ಆಮೇಲೆ ಯಾವ ರೀತಿ ಡಿಸೈನ್ ಹಾಕಿ ಕತ್ತಿದ್ದಾರೆ, ಫುಲ್ ಡಿಸೈನ್ ಒಳಗಡೆ ಕತ್ತಿದ್ದಾರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಪೂರ್ತಿ ಇಂಟೀರಿಯರ್ ಪೂರ್ತಿ ಒಂದು ತುಂಬಾ ನೈಸ್, ಚಲೋ ಅಂದ್ರೆ ಕೆತ್ತನೆ ಕೂಡ ಮಾಡಿದಾರೆ ಅವರು. ನೀವು ಇಲ್ಲಿ ನೋಡ್ಬೋದು. ಸೊ ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ ಮೊದಲು ಅಂದ್ರೆ ಎಲ್ಲ ದೇವಸ್ಥಾನದಲ್ಲೂ ಜಿಂಕೆ ಆಮೇಲೆ ಈ ತರ ಒಂದೊಂದು ಪ್ರಾಣಿಗಳನ್ನ ಸಾಕ್ತಿದ್ರು. ಆದ್ರೆ ಈಗ ಟೈಮ್ ಆಗ್ತಾ ಆಗ್ತಾ ಎಲ್ಲ ದೇವಸ್ಥಾನದಲ್ಲಿ ಜಿಂಕೆನೆಲ್ಲ ಅಂದ್ರೆ ಅವರು ಫಾರೆಸ್ಟ್ ಅವರು ಕರ್ಕೊಂಡು ಹೋಗಿರ್ಬೋದು ಅಥವಾ ಜಿಂಕೆ ಅವರ ಆಯುಸ್ ಮುಗಿಸಿ ಅಷ್ಟೇ ಕೊನೆ ಆಗಿರ್ಬೋದು. ಆದ್ರೆ ಈ ಒಂದು ದೇವಸ್ಥಾನದಲ್ಲಿ ಇನ್ನ ಜಿಂಕೆ ಹಿಂಗೆ ಇದೆ, ನೀವು ಇಲ್ಲಿ ನೋಡ್ಬೋದು. ತೋರಿಸಿ ನೋಡಿ, ಆ ಜಿಂಕೆಗೆ ಬೇಕಾಗಿರುವಂತ ಆಹಾರ, ಆಮೇಲೆ ನೀರು, ಆಮೇಲೆ ಜಾಗ ಎಲ್ಲ ಮಾಡಿ ಇಲ್ಲೇ ಕೊಟ್ಟಿದ್ದಾರೆ. ಓಯ್, ನೋಡ್ಬೋದು ಜಿಂಕೆ ಎಲ್ಲಿದೆ.
ಸೊ ಸ್ನೇಹಿತರೆ, ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಊರಿನ ಇಲ್ಲಿ ಬಂದ ತಕ್ಷಣ ಸ್ವಲ್ಪ ದೇವಸ್ಥಾನದ ಬಗ್ಗೆ ನಿಮಗೆಲ್ಲ ತಿಳ್ಕೊಂಡು ಹೇಳ್ಬೇಕಂತ ನಾವು ಅನ್ಕೊಂಡ್ವಿ. ಆದರೆ ಊರಿನ ಗ್ರಾಮಸ್ಥರು ಏನು ಹೇಳಿದ್ರಪ್ಪ ಅಂದರೆ, ನಮ್ಮ ಹಿರಿಯರು ನಮ್ಗೆ ಅಷ್ಟೊಂದು ಈ ದೇವರ ಬಗ್ಗೆ ಅಷ್ಟೊಂದು ಚರಿತ್ರೆನೆಲ್ಲ ಬಿಟ್ಕೊಟ್ಟಿಲ್ಲ. ಸೊ ಹಾಗಾಗಿ ನಾವು ಅದನ್ನು ಎಲ್ಲೂ ಬಿಟ್ಕೊಡೋ ಹಾಗಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಆಯ್ತು ಬಿಡಿ ಅಂತ ಹೇಳಿದ್ವಿ. ಮತ್ತು ಅವರೇ ಹಿಂಗೆಲ್ಲ ಅವ್ರದ್ದು ಬಂದಿದ್ದು, ಆಮೇಲೆ ಕೆಲವೊಂದು ಇತಿಹಾಸಗಳೆಲ್ಲ ಇರುತ್ತಲ್ಲ, ಇತಿಹಾಸನೆಲ್ಲ ಹೇಳ್ಬಾರ್ದು ಅಂತ ಹೇಳಿದ್ಮೇಲೆ ನಾವೇನು ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ನಾನು ಇದನ್ನೆಲ್ಲ ನಿಮ್ಗೆ ತೋರಿಸ್ಬೇಕಂತ ಮಾಡಿದ್ದೀನಿ, ಆದ್ರೆ ತೋರಿಸಿದ್ದೀನಿ. ಆದರೆ ಇದ್ರ ಬಗ್ಗೆ ದೇವ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳ್ಬೇಕಂತ ಅಂದ್ಕೊಂಡೆ. ಆದರೆ ಅವರು ಬೇಡ, ನಾವೆಲ್ಲ ಆ ಥರ ಇದು ಮಾಡೋದು ಬೇಡ ಅಂತೇಳಿ, ನಿಮಗೆ ಗೊತ್ತಲ್ಲ ಒಂದೊಂದು ಜಾಗದಲ್ಲಿ ಆ ಥರ ಮಹಿಮೆಗಳಿರುತ್ತೆ, ಆ ಜಾಗದ ಪ್ರಸಿದ್ಧಿಗಳನ್ನ ಬಿಟ್ಕೊಡೋದಿಲ್ಲ. ಸೊ ಅದಕ್ಕಾಗಿ ಅವ್ರು ನಮ್ಗೆ ಅಷ್ಟೊಂದು ಏನು ಹೇಳಿಲ್ಲ. ನಾನು ನಿಮಗೆ ಔಟ್ಸೈಡ ಮತ್ತು ಇನ್ಸೈಡ್ ಯಾವ ರೀತಿಯಾಗಿದೆ ಅಂತ ತೋರಿಸೀನಿ. ಆಮೇಲೆ ಇಲ್ಲೊಂದು ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ ಪ್ರತಿ ವರ್ಷ ಶ್ರಾವಣ ತಿಂಗಳಲ್ಲಿ. ಆ ಜಾತ್ರೆ ಬಂದು 3 ದಿನ ಇರ್ತೈತಿ. 3 ದಿನ ಇದ್ರೂ ಅಲ್ಲೆಲ್ಲ ಪೂರ್ತಿ ಕಂಪ್ಲೀಟ್ ದಾಸೋಹ ಇರುತ್ತೆ. ಆಮೇಲೆ ಪ್ರತಿ ಅಮಾವಾಸ್ಯೆಯಲ್ಲೂ ಇಲ್ಲಿ ದಾಸೋಹ ಅನ್ನಪ್ರಸಾದ ಎಲ್ಲ ಮಾಡಿರ್ತಾರೆ. ಎಲ್ಲ ಇಲ್ಲಿ ಬಂದ ಭಕ್ತಾದಿಗಳು ಎಲ್ಲ ಅವರ ಇಷ್ಟಾರ್ಥಗಳನ್ನ ದೇವ್ರ ಹತ್ರ ಇಟ್ಟು, ಆಮೇಲೆ ಅವ್ರು ಏನೇನು ಹರಕೆಗಳನ್ನ ಹೊತ್ಕೊಂಡಿರ್ತಾರೆ ಅದನ್ನೆಲ್ಲ ತೀರಿಸ್ತಾರೆ ಇಲ್ಲೇ ಬಂದು. ಆಮೇಲೆ ಇನ್ನೊಂದು ನಾನು ಏನು ಕೇಳ್ಪಟ್ಟೆ ಅಂತ ಹೇಳಿದ್ರೆ, ದೇವ್ರು ತುಂಬ ಸ್ಟ್ರಾಂಗ್, ಅಂದರೆ ನಮ್ಮ ಕಡೆ ಏನು ಹೇಳ್ತೀವಿ ದೇವ್ರು ಭಾಳ ಬೆಂಕಿ ಅದ ಅಂತ ಹೇಳ್ತೀವಲ್ಲ, ಹಂಗಂದ್ರೆ ಯಾರು ಬೇಡ್ಕೊಂಡಿರ್ತಾರೆ ಅವ್ರವ್ರ ಭಕ್ತಿಗೆ ಅನುಸಾರವಾಗಿ ದೇವ್ರು ಮರಡಿ ಸಿದ್ದೇಶ್ವರ ಅವರು ಎಲ್ಲ ಕೊಟ್ಟಿದ್ದಾರಂತ ಹೇಳ್ತಾರೆ. ಇಲ್ಲಿ ಜನ ಬರೋ ಸಂಖ್ಯೆಯಲ್ಲೇ ಹೇಳ್ಬೋದು ಎಷ್ಟು ಈ ದೇವ್ರನ್ನ ನಂಬಿದಾರೆ ಅಂತ ಹೇಳ್ಬಿಟ್ಟು. ಈ ಗ್ರಾಮಸ್ಥರು ಕೂಡ, ಈ ಗ್ರಾಮಸ್ಥರಷ್ಟೆಲ್ಲ ಸುತ್ತಮುತ್ತ ಇರೋ ಊರಿನವರು ಸಹಿತ ಈ ಒಂದು ದೇವ್ರನ್ನ ತುಂಬ ಆರಾಧನೆ ಮಾಡ್ತಾರೆ. ಸೊ ಈ ಒಂದು ನಾವು ಬಂದಂಥ ಸ್ಥಳ ಬಂದು Vijayapura ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಶಿವಣಗಿ ಎಂಬ ಗ್ರಾಮ, ಸುಮಾರು 30 ಕಿಲೋಮೀಟರ್ ಇದೆ ಬಿಜಾಪುರದಿಂದ. ಸೊ ಈ ಕಡೆ ಶಿವಣಗಿ ಬಂದ್ರಿ ಅಂತ ಹೇಳಿದ್ರೆ ಇದು ಒಂದು ಮಸ್ಟ್ ವಿಸಿಟ್ ಪ್ಲೇಸ್. ಇದೊಂದು ದೇವಸ್ಥಾನ ನಿಮ್ಗೆ ನೋಡಿದ್ರೆ ಚಿಕ್ಕದಾಗಿ ಕಾಣ್ಬೋದು. ನಾನಿಲ್ಲಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಇದು ಸುಮಾರು 1.3 ಇಂದ 4 ಕೋಟಿ ವೆಚ್ಚದಲ್ಲಿ ತಯಾರಾಗಿರುವಂಥ ಒಂದು ದೇವಸ್ಥಾನ ಇದು. ಈ ಊರಿನ ಗ್ರಾಮಸ್ಥರು, ಆಮೇಲೆ ಹಿರಿಯರು, ಆಮೇಲೆ ದೊಡ್ಡ ದೊಡ್ಡವ್ರು ಯಾರು ಇರ್ತಾರಲ್ಲ ಅವರೆಲ್ಲ ಸೇರಿಕೊಂಡು ಪಟ್ಟಿ ಹಾಕಿ ಈ ಒಂದು ದೇವಸ್ಥಾನಕ್ಕೆ ಒಂದು ಉತ್ತಮವಾದ ಕಲರವನ್ನು ಕೊಟ್ಟಿದ್ದಾರೆ, ಉತ್ತಮವಾದ ಒಂದು ರೂಪುರೇಷೆಯನ್ನು ಕೂಡ ಕೊಟ್ಟಿದ್ದಾರೆ ಅವರು. ನಾನು ನಿಮ್ಗೆ ಹೇಳೋನಲ್ಲ, ಅನ್ನಪ್ರಸಾದ ಎಲ್ಲ ರೆಡಿ ಮಾಡ್ತಾರೆ ಇವರು ಅಂತ ಹೇಳ್ಬಿಟ್ಟು. ಇದೇ ನೋಡ್ರಿ ಅನ್ನಪ್ರಸಾದ. ಅವರೆಲ್ಲ ಇಲ್ಲಿ ನಿಮಗೆ ಬಂದ ಭಕ್ತಾದಿಗಳಿಗೆ ಅನ್ನಪ್ರಸಾದ ಮಾಡುವಂಥ ಸ್ಥಳ ಕೂಡ ಇದೇ ಆಗಿರುತ್ತೆ. ಅಲ್ಲಿ ಕಟ್ಟಿಗೆ ಕೂಡ ಹಾಕಿದ್ದಾರೆ, ಕಟ್ಟಿಗೆ ಕೂಡ ನೋಡ್ಬೋದು. ಸೊ ಅಷ್ಟೇ, ಬಂದ ಭಕ್ತಾದಿಗಳನ್ನೇ ಅವ್ರು ನೋಡ್ಕೊಳ್ಳೋಂಥ ಕರ್ತವ್ಯ ಅದನ್ನ ನೋಡ್ಕೊಂಡೇ ನೋಡ್ಕೋತಾರೆ. ಸೊ ಸ್ನೇಹಿತರೆ, ನಾನು ಬಂದಂಥ ಸ್ಥಳ ಬಂದು ಇಷ್ಟ ಆಗಿರುತ್ತೆ. ಸೊ ಈ ಒಂದು ಸ್ಥಳದ ನಾನು ನಿಮಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ನಾನು ಕೊಡ್ಬೇಕಂತಾನೆ ಬಂದಿದ್ದೆ, ಆದರೆ ಊರಿನ ಗ್ರಾಮಸ್ಥರು ಹೇಳಿದ್ರು ಆ ಥರ ಎಲ್ಲ ಬಿಟ್ಟು ಕೊಡಬಾರದು ನಾವು, ಅಂದರೆ ಕೆಲವೊಂದು ಊರಿಂದ ಇರುತ್ತೆ ಸ್ನೇಹಿತರೆ, ನಾವೇನು ಅದಕ್ಕೆ ವಾಪಸ್ಸು ಅದ್ರ ಉಲ್ಟಾ ಏನು ಮಾತಾಡೋಕ್ಕಾಗಲ್ಲ. ಆಯಿತು, ಅವ್ರು ಯಾವ ರೀತಿ ಗೌರವ ಕೊಟ್ಕೊಂಡು ಬಂದಿರ್ತಾರೋ ನಾವು ಆ ರೀತಿ ಗೌರವ ಕೊಟ್ಕೊಂಡು ಹೋಗ್ಬೇಕಾಗುತ್ತೆ. ಮರಡಿ ಸಿದ್ದೇಶ್ವರ ಅವ್ರದ್ದು ಜಾಸ್ತಿ ಅಷ್ಟೊಂದೇನು ಪವಾಡ ಗೊತ್ತಂತ ಹೇಳಿದ್ರು ಅವರು, ಗೊತ್ತಿದ್ರು ನಾವು ಜಾಸ್ತಿ ಯಾರಿಗೂ ಹೇಳಕ್ ಹೋಗಲ್ಲ ಅಂತ ಹೇಳಿದ್ರು. ಸರಿ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಷ್ಟೇ ಇದು ಮಾಡ್ಕೊಂಡ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿ ಮತ್ತೊಂದು ಹೊಸ ಜಾಗಕ್ಕೆ ಹೋಗಿ ನಿಮಗೆಲ್ಲ ಒಂದು ಹೊಸ ಪ್ರಯತ್ನ ಮಾಡಿಸ್ತೀನಿ ಎಲ್ಲ ತಿಳ್ಕೊಳ್ಳೋಕ್ಕೆ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ ಯಾರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡ್ಕೊಳ್ಳಿ. ಆಮೇಲೆ ಅಷ್ಟೇ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ Karnataka.